ನಮ್ಮ ಕಂಪನಿ ಬಂದು ಸುಮಾರು 160 ವರ್ಷ ಅಂತಂದರೆ 1861ರಲ್ಲಿ ಸ್ಟಾರ್ಟ್ ಆದಂಥ ಕಂಪನಿ. ಇದನ್ನು ಬ್ರಿಟಿಷರು ಸ್ಟಾರ್ಟ್ ಮಾಡಿದರು. ಅವ್ರ ಹೆಸರು ರಾಬರ್ಟ್ ಸ್ಟೇನ್ಸ್ ಅಂತ. ಈ ರಾಬರ್ಟ್ ಸ್ಟೇನ್ಸು ಒಂದು ಫಸ್ಟ್ ಟೀ ಎಸ್ಟೇಟಿಂದ ಶುರು ಮಾಡಿದ್ದು. ಈಗ ಸುಮಾರು 43 ಕಂಪನಿಗಳ ಒಂದು ಅಮಾಲ್ಗಮೇಷನ್ ಗ್ರೂಪ್ ಆಗಿ ಬಂದಿದೆ. ಅದರಲ್ಲಿ ಆಮ್ಕೋ ಬ್ಯಾಟ್ರೀಸು, ಟ್ಯಾಫೆ ಟ್ರ್ಯಾಕ್ಟರ್ಸ್ ನಿಮಗೆಲ್ಲ ತಿಳಿದಿರೋ ಹಾಗೆ ಇದು ಸಹ ನಮ್ಮ ಟೀ ಸ್ಟೇನ್ಸ್ ಅಂಬ್ರೆಲಾ ಅಂದರೆ ಛತ್ರಿಯ ಕೆಳಗಡೆ ಬರುವಂಥ ಒಂದು ಕಂಪನಿ ಇದು. ಅಂಥ ಮಹಾನ್ ಸುಮಾರು 160 ವರ್ಷದಂಥ ಹಳೆ ಕಂಪನಿ, ಇತ್ತೀಚೆಗೆ ಬಂದಿರುವಂಥ ಕಂಪನಿ ಅಲ್ಲ. ಹಾಗೆ ನಮ್ಮ ಕಂಪನಿ ಉತ್ಪನ್ನನ ಸುಮಾರು 32 ದೇಶಕ್ಕೆ ನಾವು ರಫ್ತು ಮಾಡ್ತೀವಿ. ಅಮೆರಿಕನೂ ಸಹ ಸೇರಿ ನಾವು ನಮ್ಮ ಕೆಲವೊಂದು ಉತ್ಪನ್ನಗಳನ್ನು ನಾವು ರಫ್ತು ಮಾಡ್ತಾ ಇದ್ದೀವಿ. ಹಾಗೆ ಇದರಲ್ಲಿ ನಾವು ಏನು ಉತ್ಪನ್ನಗಳಿದೆ ಇವೆಲ್ಲ ಪರಿಸರ ಸ್ನೇಹಿ ಹಾಗೂ ರೈತರ ಸ್ನೇಹಿಯಾಗಿ ಉತ್ಪನ್ನ ಇದೆ. ಹಾಗೆ ವೆರಿ ರೀಸನಬಲ್ ಆಗಿ ಸಹ ಪ್ರೈಸಸ್ಸು ಸಹ ಇದೆ. ಸೊ ನಾರ್ಮಲಿ ಒಂದು ಸಸ್ಯಗಳಿಗೆ ಅಥವಾ ಯಾವುದೇ ಸಸ್ಯ, ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ರಬ್ಬರ್ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಅಥವಾ ಮೆಣಸು, ಕಾಳು ಮೆಣಸಾಗಿರ್ಬೋದು, ಅಥವಾ ವೆಜಿಟಬಲ್ಸ್ ಅಂದರೆ ತರಕಾರಿ ಬೆಳೆಗಳಾಗಿರ್ಬೋದು, ಕಬ್ಬು, ಯಾವುದೇ ಬೆಳೆಗಳಿಗೆ ಬೇಕಾದಂಥ ಒಂದು ಪೋಷಕಾಂಶಗಳು ಯಾವ್ದ್ಯಾವುದು ಅಂತಂದರೆ ಸುಮಾರು ಯಾರಾದರೂ ಹೇಳ್ತೀರಾ ಎಷ್ಟು ಪೋಷಕಾಂಶಗಳು ಬೇಕಾಗತ್ತೆ ಅಂತ? ಯಾರಾದರೂ ಎಷ್ಟು ಪೋಷಕಾಂಶಗಳು ಒಂದು ಗಿಡಕ್ಕೆ ಬೇಕಾಗತ್ತೆ ಅದರ ಲೈಫ್ ಸೈಕಲ್ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಸುಮಾರು 16 ಪೋಷಕಾಂಶಗಳು ಬೇಕಾಗತ್ತೆ. ಈ 16 ಪೋಷಕಾಂಶಗಳಲ್ಲಿ ನಮಗೆ ನೈಸರ್ಗಿಕವಾಗಿ ಅಥವಾ ದೈವದತ್ತವಾಗಿ ನಮಗೆ 3 ಅಂಶಗಳು ಯಾವ್ದ್ಯಾವುದು ಅಂತಂದರೆ ಇಂಗಾಲ, ಆಮ್ಲಜನಕ ಮತ್ತು ಜಲಜನಕ. ಏನು ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಮತ್ತು ಕ್ಲೋರಿನ್ನು ಇವೆಲ್ಲ ನಮಗೆ ದೈವದತ್ತವಾಗಿ ಅಂದರೆ ನೈಸರ್ಗಿಕವಾಗಿ ಸುಮಾರು 70ರಿಂದ 80% ಅಷ್ಟು ಸಿಗತ್ತೆ. ನಮಗೆ ಮುಖ್ಯವಾಗಿ ನಾವೇನು ಅನ್ಕೋತೀವಿ ರೈತರಾಗಿ, ನಾವು ಯೋಚನೆ ಮಾಡೋದು ಒಂದೇ, ಮೂರೇ, urea, DAP, potash, NPK, ಇಷ್ಟೇ ಯೋಚನೆ ಮಾಡ್ತೀವಿ. ಅದು ಬಿಟ್ಟು ಇನ್ನೂ ಬೇರೆ ಬೇರೆ ಪೋಷಕಾಂಶಗಳ ಅವಶ್ಯಕತೆ ಗಿಡಗಳಿಗೆ ಇದೆ ಅನ್ನೋದು ತಿಳ್ಕೊಬೇಕಾದಂಥ ವಿಚಾರ. ಸೊ ಹಾಗಾಗಿ ಯಾವ್ದ್ಯಾವುದು ಬಹಳ ಮುಖ್ಯವಾಗಿ ಬೇಕಾಗಿರೋದು ಅದನ್ನು ಸಹ ನಾನು ಇವತ್ತು ನಿಮಗೆ ಎಲ್ಲ ಪ್ರೆಸೆಂಟ್ ಮಾಡ್ತೀನಿ. ಹಾಗೆ ನಮ್ಮ ಈ ಉತ್ಪನ್ನಗಳು ಯಾವ್ದ್ಯಾವ್ದಿದೆ, ಮಣ್ಣಿಗೆ ಅನುಕೂಲಕರವಾಗಿರುವಂಥದ್ದು, ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡುವಂಥದ್ದು, ಹಾಗೆ ಇಳುವರಿ ಜಾಸ್ತಿ ಮಾಡುವಂಥ ಕೆಲವೊಂದು ಉತ್ಪನ್ನಗಳು ನಮ್ಮಲ್ಲೂ ಇದೆ. ಹಾಗೆ ನಾನು ಕೊನೆಗೆ ಒಂದು ಸ್ಟಾರ್ಟಿಂಗಿಂದ ಕೊನೆ ತನಕ ಹೇಗೆ ಬೆಳೆನ ನಾವು ಪೋಷಕಾಂಶಗಳ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನೋದು ಸಹ ನಾನು ಇವತ್ತಿನ ಇದರಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಯಾವುದೇ ಥರ ಈ ಕೆಮಿಕಲ್ಸ್ ಆ ಥರ ಯಾವುದೂ ಇಲ್ಲ. ಅಂದರೆ ಕೀಟನಾಶಕ ಕೆಮಿಕಲ್ಲಾಗಿ ಉಪಯೋಗ ಮಾಡುವಂಥದ್ದು ಯಾವುದೂ ಇಲ್ಲ. ಇದು ಒಂದು ಪರಿಸರ ಸ್ನೇಹಿಯಾಗಿರುವಂಥ ಉತ್ಪನ್ನಗಳು ಇವೆವು. ಇದರಲ್ಲಿ ಯಾವ ಯಾವ ಉತ್ಪನ್ನಗಳಿದೆ, ಅದು ಅಡಿಕೆ ಬೆಳೆಗೆ, ಅಡಿಕೆ ಮತ್ತು ತೆಂಗು ಬೆಳೆಗೆ ಯಾವ್ದ್ಯಾವ್ದು ಉತ್ಪನ್ನಗಳು ಉಪಯೋಗಕ್ಕೆ ಬರುವಂಥದ್ದನ್ನು ಮಾತ್ರ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಬಿಟ್ಟು ಬೇರೆ ಸುಮಾರು ನಮ್ಮಲ್ಲಿ 64 ಉತ್ಪನ್ನಗಳು ಇದ್ದಾವೆ. ಅದು ಬೇರೆ ಬೇರೆ ಬೆಳೆಗೆ ಕ್ರಾಪ್ ಸ್ಪೆಸಿಫಿಕ್ ಅಂತ ಏನಂತೀವಿ ಆ ಥರ ಉತ್ಪನ್ನಗಳು ಸಹ ಇದೆ ನಮ್ಮಲ್ಲಿ. ಸೊ ಮುಖ್ಯವಾಗಿ ನೈಸರ್ಗಿಕವಾಗಿ ನಮಗೆ ಸಿಗುವಂಥದ್ದು ಹೈಡ್ರೋಜನ್, ಆಕ್ಸಿಜನ್ ಮತ್ತು ಕಾರ್ಬನ್, ಹಾಗೆ ಕ್ಲೋರಿನ್ನು ಸಹ ಸಿಗತ್ತೆ. ಅದರ ಜೊತೆಗೆ ನಾವು ಉಪಯೋಗ ಮಾಡುವಂಥದ್ದು NPK, ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್. ಸೊ ಅದಲ್ಲದೆ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಗಂಧಕ, ಏನು ಸಲ್ಫರ್ ಅಂತೀವಿ, ಇವು ಮೂರು ಸಹ ಅದು ಒಂದು ಪ್ರಮಾಣದಲ್ಲಿ ಬೇಕಾಗತ್ತೆ. ಅದಲ್ಲದೆ ಮುಖ್ಯವಾಗಿ ಸೂಕ್ಷ್ಮ ಪೋಷಕಾಂಶಗಳನ್ನು ಇತ್ತೀಚಿನ ದಿನಗಳಲ್ಲಿ ನಾವು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಅದು ಸಹ ಅದರಿಂದಾಗಿ ಒಬ್ಬರ ನಮ್ಮ ರೈತರ ಹತ್ರ ಮಾತಾಡ್ತಾ ಇದ್ದೆ, ಒಬ್ಬರು ಡೈರೆಕ್ಟರ್ ಹತ್ರ ಮಾತಾಡ್ತಿದ್ದೆ, ಹರಳೆಲ್ಲ ಉದುರ್ತಾ ಇದೆ ಅಂತ. ಅದಕ್ಕೆ ಕಾರಣ ಏನು ಅಂತಂದರೆ ಬೋರಾನ್. ಏಕೆಂದರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ ದಿನದಿಂದ ದಿನಕ್ಕೆ. ಆದರೆ ಈ ಎಲ್ಲ ಅಂಶಗಳು ಇರುವಂಥ ಒಂದು ಗೊಬ್ಬರ ಸಹ ನಮ್ಮಲ್ಲಿದೆ. ಯಾವ್ದ್ಯಾವುದು ಅಂತಂದರೆ ಸೂಕ್ಷ್ಮ ಪೋಷಕಾಂಶಗಳಾದ ಬೋರಾನ್, ಜಿಂಕ್, ಮ್ಯಾಂಗನೀಸ್, ಕಬ್ಬಿಣ, ತಾಮ್ರ ಮತ್ತು ಮಾಲಿಬ್ಡಿನಮ್, ಇವಿಷ್ಟು ಇರುವಂಥ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಸು ನಮ್ಮಲ್ಲಿ ಇದೆ. ಅದನ್ನು ನಾನು ಮುಂದಕ್ಕೆ ಪ್ರಚುರಪಡಿಸ್ತೀನಿ. ನೆಕ್ಸ್ಟ್, ನಮ್ಮಲ್ಲಿ ಯಾವ್ದ್ಯಾವುದು ಉತ್ಪನ್ನಗಳಿದೆ ಅನ್ನೋದು, ಯಾವ್ದ್ಯಾವ್ದು ಸೆಗ್ಮೆಂಟಲ್ಲಿ ಇದೆ ಅನ್ನೋದಕ್ಕೆ ನಾನು ತೋರಿಸ್ತೀನಿ. Next please. ಒಂದು ಸಾವಯವ ಗೊಬ್ಬರಗಳು, ಎರಡನೇದು ಸಸ್ಯ ಪೋಷಕಾಂಶಗಳು, ಮೂರನೇದು ಕೀಟಗಳ ನಿರ್ವಹಣೆ, ನಾಲ್ಕನೇದು ರೋಗಗಳ ನಿರ್ವಹಣೆ, ಐದನೇದು ನೀರಿನ ನಿರ್ವಹಣೆ, ಹಾಗೆ ಇನ್ನೊಂದು ಜೈವಿಕ ಉತ್ತೇಜಕಗಳು. ಈ ಇಷ್ಟು ಸೆಗ್ಮೆಂಟಲ್ಲಿ ನಮ್ಮ ಉತ್ಪನ್ನಗಳಿದ್ದಾವೆ. ಮೊದಲನೇದಾಗಿ ಸಾವಯವ ಗೊಬ್ಬರಗಳು. ಈ ಸಾವಯವ ಗೊಬ್ಬರಗಳಲ್ಲಿ ಯಾವುದು ಅಂತಂದರೆ ಮೊದಲನೇದಾಗಿ 9 in 1 ಅಂತೀವಿ. ಅಂದರೆ ಒಂದರಲ್ಲಿ ಒಂದು ಬ್ಯಾಗಿನಲ್ಲಿ 9 ಅಂಶಗಳು ಇರುವಂಥ ಒಂದು ಸಾವಯವ ಗೊಬ್ಬರ. ಇದರಲ್ಲಿ ಯಾವ್ದ್ಯಾವ್ದು 9 ಅಂಶ ಇದೆ ಅಂತಂದರೆ, ಒಂದು ಸಗಣಿ, ಕಬ್ಬಿನ ಗೊಬ್ಬರ, ಲಿಗ್ನೈಟ್ ಬೂದಿ, ಜೈವಿಕ ಗೊಬ್ಬರಗಳು, ಜೈವಿಕ ನಿಯಂತ್ರಣ ಏಜೆಂಟ್ಗಳು, ಅಜೋಲಾ, ಎರೆಹುಳು ಗೊಬ್ಬರ, ಸಮುದ್ರ ಕಳೆ ಮತ್ತು ಹ್ಯೂಮಿಕ್ ಕಣಗಳು. ಇದರಲ್ಲಿ ಇವಿಷ್ಟೇ ಹಾಗೆ ಮಿಕ್ಸ್ ಮಾಡಿಲ್ಲ.
ಎಕ್ಸಾಂಪಲ್ ಹೇಳಬೇಕು ಅಂದರೆ ಸಗಣಿನಲ್ಲಿ ಅಜೋಸ್ಪೈರ್ಲಮ್ ಅಂತ ಅನ್ನೋದನ್ನ, ಇದು ಒಂದು ಬ್ಯಾಕ್ಟೀರಿಯಾ. ಇದು ಏನು ಮಾಡುತ್ತೆ ಅಂತಂದರೆ ವಾತಾವರಣದಲ್ಲಿ ಇರುವಂಥ ಸಾರಜನಕನ ಹೀರಿ ಅದನ್ನು ಗಿಡಗಳಿಗೆ ದೊರಕಿಸ್ಕೊಡುವಂಥದ್ದು. ಅದು ಸಗಣಿ ಗೊಬ್ಬರದಲ್ಲಿ ಮಿಶ್ರಣ ಮಾಡಿದ್ದಾರೆ. ಹಾಗೆ ಕಬ್ಬಿನ ಗೊಬ್ಬರದಲ್ಲಿ ಫಾಸ್ಫೋಬ್ಯಾಕ್ಟೀರಿಯಾ ಅಂತ, ಫಾಸ್ಫೋಬ್ಯಾಕ್ಟೀರಿಯಾ ಏನು ಮಾಡುತ್ತೆ ಅಂತಂದರೆ ಭೂಮಿನಲ್ಲಿ ಕರಗಲಾರದಂತಹ ಫಾಸ್ಫರಸ್ ಅಂದರೆ ರಂಜಕವನ್ನು ಕರಗಿಸಿ ಗಿಡಗಳಿಗೆ ಒದಗಿಸುವಂಥ ಒಂದು ಬ್ಯಾಕ್ಟೀರಿಯಾ. ಆ ಬ್ಯಾಕ್ಟೀರಿಯಾನ ಕಬ್ಬಿನ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿದ್ದಾರೆ. ಲಿಗ್ನೈಟ್ ಬೂದಿ ಬಂದು ನಿಮಗೆ ಪೊಟ್ಯಾಶ್ ರಿಚ್. ನಾರ್ಮಲಿ ನಮಗೆ ಅಡಿಕೆನಲ್ಲಿ ಹೆಚ್ಚು ಬೇಕಾಗಿರುವಂಥ ಪೋಷಕಾಂಶ ಅಂದರೆ ಪೊಟ್ಯಾಶ್. ಈ ಪೊಟ್ಯಾಶು ಸಹ ಲಿಗ್ನೈಟ್ ಬೂದಿನ ಆ್ಯಡ್ ಮಾಡಿದ್ದಾರೆ. ಹಾಗೆ ಜೈವಿಕ ಗೊಬ್ಬರಗಳು ಅಂದರೆ ಅಜೋಟೋಬ್ಯಾಕ್ಟರು, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಮತ್ತು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇವೆಲ್ಲವೂ ಸಹ ಮಿಕ್ಸ್ ಆಗಿದೆ. ಹಾಗೆ ಜೈವಿಕ ನಿಯಂತ್ರಣ ಏಜೆಂಟ್ಗಳು, ಇವಾಗ ನಮ್ಮ ಅಡಿಕೆನಲ್ಲಿ ಈ ಅಣಬೆ ರೋಗ ಬರುತ್ತೆ ಅಥವಾ ಕೊಳೆ ರೋಗ ಬರುತ್ತೆ, ಬೇರು ಕೊಳೆ ಬರುತ್ತೆ, ಇದನ್ನೆಲ್ಲ ಕಡಿಮೆ ಮಾಡುವಂಥ ಕೆಲವೊಂದು ಸೂಕ್ಷ್ಮ ಜೀವಿಗಳಿರ್ತವೆ. ಅದರ ಹೆಸರು ಟ್ರೈಕೋಡರ್ಮಾ, ಸೂಡೋಮೊನಾಸ್, ಇವು ಸಹ ಈ ಉಪಕಾರಿ ಜೀವಿಗಳು. ಈ ಜೀವಿಗಳನ್ನು ಸಹ ಅಪೂರ್ವಮಲ್ಲಿ ಮಿಶ್ರಣ ಮಾಡಿದ್ದಾರೆ. ಹಾಗೆ ಅಜೋಲಾ ಒಂದು ಬಂದು ನಮಗೆ ಸಾರಜನಕನ ಎತ್ತಿ ಕೊಡುವಂಥ ಒಂದು ಫರ್ನ್ಸ್ ಅಂತವೆ, ಅದು ಸಹ ಇದೆ. ಎರೆಹುಳು ಗೊಬ್ಬರ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದು ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ, ಮಣ್ಣಿನ ರಚನೆ, ಮಣ್ಣಿನ ಗುಣಮಟ್ಟನ ಜಾಸ್ತಿ ಮಾಡಿಕೊಡುತ್ತೆ. ಹಾಗೆ ಯಾವುದು ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ ಅಂತಂದರೆ ಪೋಷಕಾಂಶಗಳನ್ನು ಹಿಡಿದಿಟ್ಕೊಳ್ಳುವಂಥ ಗುಣ, ಹಾಗೆ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಗುಣನೂ ಸಹ ಇರುತ್ತೆ. ಹಾಗೆ ಸಮುದ್ರ ಕಳೆ, ನೆಕ್ಸ್ಟ್ ಸಮುದ್ರ ಕಳೆ ಅಂತಂದರೆ ಈ ಸೀವಿಡ್ ಎಕ್ಸ್ಟ್ರಾಕ್ಟ್ ಅಂತೀವಿ. ಇದರಲ್ಲಿ ಕೆಲವೊಂದು ಜೈವಿಕ ಉತ್ತೇಜಗಳಿರ್ತವೆ, ಹಾಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುವಂಥದ್ದು ಇರುತ್ತೆ. ಹಾಗೆ ಸಸ್ಯ ಬೆಳವಣಿಗೆ, ಹೂವು ಜಾಸ್ತಿ ಮಾಡುವಂಥದ್ದು, ಕಾಯಿ ಜಾಸ್ತಿ ಮಾಡುವಂಥದ್ದು ಸಹ ಸಮುದ್ರ ಕಳೆಯಿಂದ ಇರುತ್ತೆ. ಅದರ ಜೊತೆಗೆ ಹ್ಯೂಮಿಕ್ ಕಣಗಳು ಏನು ಮಾಡುತ್ತೆ ಅಂತಂದರೆ ಹೆಚ್ಚು ಬೇರನ್ನು ಜಾಸ್ತಿ ಮಾಡುತ್ತೆ. ಸೊ ಇವಿ 9 ಅಂಶಗಳು ಬೆಳೆಗೆ ಸಹಕಾರಿಯಾಗಿರುವಂಥ ಅಂಶಗಳನ್ನೆಲ್ಲ ಸೇರಿಸಿ ಈ ಅಪೂರ್ವಮ್ಮಲ್ಲಿ ನಾವು ಮಿಶ್ರಣ ಮಾಡಿರ್ತೀವಿ. ಇದು 40 kg, 50 kg ಹೀಗೆ ಬರುತ್ತೆ. ಇದು ಎಕರೆಗೆ ಸುಮಾರು ಅಂದರೆ ಒಂದು ಗಿಡಕ್ಕೆ 2ರಿಂದ 3 kg ಹಾಕೋದ್ರಿಂದ ಮಣ್ಣಿನ ಗುಣ, ಮಣ್ಣಿನ ಫಲವತ್ತತೆ, ನೀರನ್ನು ಹಿಡಿದಿಟ್ಕೊಳ್ಳುವಂಥ ಗುಣ, ಹಾಗೆ ನೀವು ಯಾವುದು ಪೋಷಕಾಂಶಗಳನ್ನು ಹಿಡಿದಿಟ್ಕೊಳ್ಳುವಂಥ ಗುಣ ಎಲ್ಲ ಇದು ಒಂದರಲ್ಲೇ ಸಿಗತ್ತೆ.